ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಗುರುಪುಷ್ಯ ಯೋಗ ಇದೆ. ಯಾವಾಗ ಇದೆ? ಹದಿನೆಂಟನೇ ತಾರೀಕು ಗುರುಪುಷ್ಯ ಯೋಗ ಇರೋದ್ರಿಂದ ಗುರುವಾರ ನಾವು ಒಂದು ಯಾವ ಒಂದು ಕೆಲಸವನ್ನು ಮಾಡ್ಕೋಬೇಕು, ಯಾವ ಒಂದು ಕೆಲಸವನ್ನು ಮಾಡಿದ್ರೆ ನಮಗೆ ಗುರುಗಳ ಅನುಗ್ರಹ ಸಿಗುತ್ತೆ. ನಾವು ಏನೇ ಒಂದು ಕೆಲಸನ ಮಾಡ್ತೀವಿ, ಒಂದು ಏನೇ ಒಂದು ಮನೇಲಿ ಒಂದು ಕಾರ್ಯಗಳು ನಡಿಬೇಕು, ಒಂದು ಕೆಲಸಗಳು ಆಗಬೇಕು, ನಮ್ಮ ಒಂದು ಕೆಲಸಗಳು ಸಕ್ಸಸ್ ಆಗಬೇಕು, ನಮ್ಮ ಒಂದು ಪ್ರತಿಯೊಂದು ಹೆಜ್ಜೆಯಲ್ಲೂ ಒಂದು ಶಕ್ತಿ ಅನ್ನೋದು ಬರಬೇಕು ಅಂತ ಹೇಳಿದ್ರೆ ನಮಗೆ ಗುರುಬಲ ಖಂಡಿತ ಮುಖ್ಯವಾಗಿರುತ್ತೆ. ಆ ಗುರುಬಲವನ್ನು ನಾವು ಯಾವ ರೀತಿ ಪಡ್ಕೋಬೇಕು, ಆ ಗುರುಬಲ ಇತ್ತು ಅಂತ ಹೇಳಿದ್ರೆ ನಾವೇನೆಲ್ಲ ಸಾಧಿಸ್ಬೋದು, ನಮ್ಮ ಜೀವನ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಪೂರ್ತಿಯಾಗಿ ವಿಡಿಯೋ ನೋಡೋಣ. ಈ ಗುರುಪುಷ್ಯ ಯೋಗ ಅಂತ ಹೇಳಿ ಬರುತ್ತಲ್ವ, ಆ ಗುರುಪುಷ್ಯ ಯೋಗ ಅಂತ ಹೇಳಿ ಯಾಕೆ ಬರುತ್ತೆ, ಅದರಿಂದ ನಾವು ಎಷ್ಟು ಪ್ರಯೋಜನಗಳನ್ನು ಪಡ್ಕೋಬೋದು, ಆ ಈ ಒಂದು ವಸ್ತುವನ್ನು ನಾವು ಗುರುಸ್ಥಾನದಲ್ಲಿ ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ, ಈ ಒಂದು ಸಿಹಿ ತಿನಿಸುಗಳನ್ನು ನಾವು ಗುರುಸ್ಥಾನದಲ್ಲಿ ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ಗುರುಗಳ ಒಂದು ಯೋಗ ಅನ್ನೋದು ಯಾವ ರೀತಿ ನಮಗೆ ಆಗತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡಬಹುದು. ಹಾಗೆಯೇ ಬನ್ನಿ ನೋಡ್ತಾ ಹೋಗೋಣ. ಗುರುಪುಷ್ಯ ಯೋಗ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಗುರುಗಳ ಒಂದು ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ಇದೊಂದು ಗುರುಪುಷ್ಯ ಯೋಗ ಅಂತ ಹೇಳಿ ಕರಿತೀವಿ. ಗುರುಗಳ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ನಾವು ಒಂದು ಗುರುಸ್ಥಾನವನ್ನು ಪಡ್ಕೋಬೇಕು, ಗುರುಸ್ಥಾನಕ್ಕೆ ಹೋಗಬೇಕು. ಗುರುಗಳು ಇಲ್ಲ ಅಂತ ಹೇಳಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ನಾವು ಸಣ್ಣವ್ರು ಇದ್ಕಿಲಿಂದ ತಂದೆ ತಾಯಿ ನಮಗೆ ಗುರು ಆಗಿರ್ತಾರೆ. ನಾವು ಬೆಳೀತಾ ಬೆಳೀತಾ ಶಿಕ್ಷಕರು ನಮಗೆ ಗುರು ಆಗ್ತಾರೆ. ಅದಾದ ಮೇಲೆ ನಮಗೆ ಗುರು ಅಂತ ಮನೇಲಿ ಹಿಂದೆ ನಿಂತ್ಕೊಂಡು ನಮಗೆ ಏನೇ ಒಂದು ಪ್ರೋತ್ಸಾಹ ಕೊಡುವಂಥ ಎಲ್ಲರೂ ಕೂಡ ಗುರುಗಳಾಗೇ ಇರ್ತಾರೆ. ಹಾಗಾಗಿ ನಮಗೆ ಒಳ್ಳೆಯದನ್ನು ಬಯಸುವಂಥ ಪ್ರತಿಯೊಬ್ಬ ಹಿತೈಷಿನೂ ಕೂಡ ಒಬ್ಬ ಗುರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಸ್ಥಾನಕ್ಕೂ ಕೂಡ ಒಬ್ಬ ಗುರು ಇದ್ದೇ ಇರ್ತಾರೆ. ಅದು ಗುರುಸ್ಥಾನವನ್ನು ತುಂಬಲಿಕ್ಕೆ ಬಂದೇ ಬರ್ತಾರೆ ನಮ್ಮ ಜೀವನದಲ್ಲಿ. ನೀವೆಲ್ಲರೂ ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಕಾರ್ಯ ನಮ್ಮಿಂದ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಗುರುಬಲ ತುಂಬಾ ಮುಖ್ಯ ಆಗಿರುತ್ತೆ. ನಾವು ಜೀವನದಲ್ಲಿ ಒಂದು ಯಶಸ್ಸನ್ನು ಕಾಣ್ತಿದ್ದೀವಿ ಅಂದರೆ ಅದಕ್ಕೆ ಗುರುಬಲ ತುಂಬಾ ಮುಖ್ಯ ಆಗಿರುತ್ತೆ. ಆ ಗುರುಬಲವನ್ನು ನಾವು ಯಾವ ರೀತಿ ಪಡ್ಕೋಬೇಕು, ಆ ಗುರುಗಳ ಅನುಗ್ರಹವನ್ನು ನಾವು ಯಾವ ರೀತಿ ಒಂದು ಪಡ್ಕೊಳ್ಳೋದ್ರಿಂದ ನಮಗೆ ಯಶಸ್ಸನ್ನು ಯಾವ ರೀತಿ ಕಾಣ್ತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ನೋಡ್ತಾ ಹೋಗಿ. ಗುರುಪುಷ್ಯ ಯೋಗ ಹದಿನೆಂಟನೇ ತಾರೀಕು ಇರೋದ್ರಿಂದ, ಗುರುವಾರ ಇರೋದ್ರಿಂದ, ಅಂದರೆ ಗುರುವಾರ ಇರೋದ್ರಿಂದ ನಾವು ಗುರುಗಳ ಒಂದು ಸ್ಥಾನಕ್ಕೆ ಹೋಗಿ, ಗುರುಗಳ ಸ್ಥಾನ ಅಂತ ಹೇಳಿದ್ರೆ ಒಂದು ಸಾಯಿಬಾಬಾ ಮಂದಿರ ಆಗಿರ್ಬೋದು, ಅಥವಾ ರಾಘವೇಂದ್ರ ಸ್ವಾಮಿ ಮಂದಿರ ಆಗಿರ್ಬೋದು, ಅಥವಾ ದತ್ತಾತ್ರೇಯ ಮಂದಿರ ಆಗಿರ್ಬೋದು, ಯಾವುದೇ ಒಂದು ಸ ಗುರುಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಗುರುಗಳ ದರ್ಶನವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಇಲ್ಲ ನಮ್ಮ ಕೈಲಿಂದ ಏನೂ ಆಗೋದಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಸಿಹಿ ತಿನಿಸನ್ನಾದರೂ ಅಲ್ಲಿ ಗುರುಸ್ಥಾನದಲ್ಲಿ ಹೋಗಿ ಇಟ್ಟು ಬಂದಿದ್ದೇ ಆಗಿದ್ದಲ್ಲಿ ನಮಗೆ ಗುರುಗಳ ಅನುಗ್ರಹ ಖಂಡಿತ ಆಗತ್ತೆ. ಒಂದು ಸಣ್ಣದಾಗಿ ಪೂಜೆನ ಮಾಡ್ಕೊಳ್ಳಿ. ನೀವು ನಂಬುವಂಥ ದೇವರ ಒಂದು ಪೂಜೆನ ಮಾಡಿಕೊಂಡು ಗುರುಗಳ ಅನುಗ್ರಹ ಸಿಗಬೇಕು ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ದತ್ತಾತ್ರೇಯರಾಗಿರ್ಬೋದು, ಈ ಮೂರು ಸ್ಥಾನಕ್ಕೆ ಅಥವಾ ನಿಮ್ಮ ಒಂದು ನೀನು ಮಠಗಳಿರುತ್ತೆ, ಮಠದಲ್ಲಿ ಗುರುಗಳನ್ನು ನಂಬಿರ್ತೀರ, ಗುರುಗಳಾಗಿರ್ಬೋದು, ಯಾವ ಒಂದು ಸ್ಥಾನಕ್ಕೆ ಹೋಗ್ಬಿಟ್ಟು ಮಠ ಮಂದಿರಗಳಲ್ಲಿ ಎಲ್ಲರೂ ಎಲ್ಲರಲ್ಲೂ ಕೂಡ ಗುರುಗಳಿದ್ದೇ ಇರ್ತಾರೆ. ಎಲ್ಲರ ಜೀವನದಲ್ಲೂ ಒಬ್ಬ ಗುರು ಅನ್ನೋರು ಇದ್ದೇ ಇರ್ತಾರೆ. ಆ ಗುರುಗಳ ಸಾನ್ನಿಧ್ಯಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಸಿಹಿಯನ್ನಾದರೂ ಹಂಚಿ ಬನ್ನಿ. ಖಂಡಿತ ಆ ಗುರುಸ್ಥಾನಕ್ಕೆ ಒಂದು ಸಿಹಿಯನ್ನು ಕೊಟ್ಟು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆಗಳನ್ನು ಈಡೇರಿಸ್ಕೊಂಡಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮಗೆ ಒಂದು ಒಳ್ಳೆಯ ದಾರಿ ಅನ್ನೋದು ಸಿಗುತ್ತೆ. ಒಂದು ಒಳ್ಳೆಯ ಒಂದು ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ ಅಂತ ಹೇಳ್ಬೋದು. ಇದು ಗುರುಪುಷ್ಯ ಯೋಗದ ದಿವಸ ನೀವು ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನ ಬದಲಾಗತ್ತೆ. ಬದಲಾಗುವಂತಹ ಒಂದು ಇದುವರೆಗೂ ತುಂಬ ದೋಷಗಳಿರುತ್ತೆ. ನಾಗದೋಷ ಆಗಿರ್ಬೋದು, ಕುಜದೋಷ ಆಗಿರ್ಬೋದು, ಶನಿ ಕಾಟ ಆಗಿರ್ಬೋದು, ಪ್ರತಿಯೊಂದು ದೋಷಗಳಿರುತ್ತೆ. ಏನೇ ಒಂದು ಕೆಲಸ ಮಾಡಿದ್ರೂ ಅಡೆತಡೆಗಳಾಗತ್ತೆ. ಏನೇ ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮದುವೆ ವಿಳಂಬ ಆಗಿರ್ಬೋದು, ಮಕ್ಕಳಾಗದೇ ಇರೋರಾಗಿರ್ಬೋದು, ಕುಟುಂಬದಲ್ಲಿ ಕಿರಿಕಿರಿ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಜಗಳ ಆಗಿರ್ಬೋದು, ಮಕ್ಕಳು ಮಾತು ಕೇಳದೇ ಇರೋದಾಗಿರ್ಬೋದು, ಇದೆಲ್ಲ ಸಮಸ್ಯೆಗಳಿಗೂ ಕೂಡ ಇದೊಂದು ಮುಕ್ತಿ ಅಂತ ಹೇಳ್ತೀವಿ. ಯಾಕೆಂದರೆ ನಾವು ಒಂದು ಗುರುಸ್ಥಾನವನ್ನು ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ನಮಗೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ನಮಗೆ ಒಳ್ಳೆಯದಾಗೋದಿಲ್ಲ. ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಆರೋಗ್ಯ ಸಮಸ್ಯೆಯಲ್ಲಾಗಿರ್ಬೋದು, ನೀವು ಗುರುಸ್ಥಾನಕ್ಕೆ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗುರುಸ್ಥಾನಕ್ಕೆ ಆ ಸಮಸ್ಯೆನ ಹೋಗಿ ಬೇಡ್ಕೊಂಡು ಬಂದಿದ್ದೇ ಆಗಿದ್ದಲ್ಲಿ ನೋಡ್ತಾರೆ ನಿಮ್ಮ ಜೀವನದ ಬದಲಾವಣೆ ಯಾವ ಥರ ಆಗುತ್ತೆ, ನೀವು ಆರೋಗ್ಯದಲ್ಲಿ ಯಾವ ಥರ ಒಂದು ಏಳಿಗೆನ ಕಾಣ್ತೀರಾ, ಈ ಆರೋಗ್ಯದಲ್ಲಿ ಯಾವ ಥರ ಸಮಸ್ಯೆ ಇರೋದು ಕೂಡ ಇಲ್ಲದೆ ಇರೋ ಥರ ಆಗುತ್ತೆ. ನಿಮ್ಮ ಒಂದು ಮನೆತನದಲ್ಲಿ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ಅಥವಾ ನಾವು ಏನಾದರೂ ಹೊಲದಲ್ಲಿ ಬೆಳೆ ಬೆಳಿತೀವಿ, ಅದು ಕೈಗೆ ಹತ್ತೋದಿಲ್ಲ, ಮನೇಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಮನೆ ಅಂದಮೇಲೆ ಒಂದು ಚೌಕಟ್ಟು ಅಂತ ನಿರ್ಮಿಸಿದ ಮೇಲೆ ಅದರಲ್ಲಿ ತುಂಬ ಕೆಲಸಗಳಿರುತ್ತೆ. ಹಾಗೆ ಮನೆ ಅಂತ ಹೇಳಿದ್ಮೇಲೆ ಅದು ತುಂಬಾ ಒಂದು ಸಮಸ್ಯೆಗಳನ್ನು ತುಂಬಿಕೊಂಡಿರುತ್ತೆ. ಆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗುರುಸ್ಥಾನ. ಆ ಗುರುಸ್ಥಾನವನ್ನು ನಾವು ಒಂದು ಹೋಗಿ ನಾವು ನಮಸ್ಕರಿಸಿದ್ದೇ ಆಗಿದ್ದಲ್ಲಿ, ಗುರುಗಳ ಹತ್ರ ನಮ್ಮ ಮನಸ್ಸಿನಿಂದ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಖಂಡಿತ ನಮಗೆ ಆ ಗುರುಗಳು ಕೈ ಹಿಡಿತಾರೆ ಅನ್ನೋ ನಂಬಿಕೆನ ಇಟ್ಕೊಂಡೋಗಿ ಖಂಡಿತ ಒಳ್ಳೆಯದಾಗತ್ತೆ. ನಮಗೆ ಯಾವುದೇ, ನಾನು ಹೇಳಿದೆ ಮೊದಲೇ, ನಾವು ಯಾವುದೇ ಒಂದು ಕೆಲಸನ ಮಾಡ್ತೀವಿ ಅಂದರೂ ಕೂಡ ಗುರುಗಳ ಒಂದು ಅನುಗ್ರಹ ಬೇಕೇ ಬೇಕು, ಗುರುಗಳ ಒಂದು ಆಶೀರ್ವಾದ ಬೇಕೇ ಬೇಕು. ಆ ಗುರುಗಳ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಿಮಗೆ ಹಳದಿ ಬಟ್ಟೆನ ಕೊಡೋದಕ್ಕೆ ಸಾಧ್ಯ ಆದರೆ ಖಂಡಿತ ಹಳದಿ ಬಟ್ಟೆನ ಕೊಟ್ಟು ಒಂದು ಸ್ವಲ್ಪ ಸ್ವೀಟು ನಿಮ್ಮ ಮನೆಯಿಂದ ಮಾಡ್ಕೊಂಡಾಗಿರ್ಬೋದು ಅಥವಾ ಹೊರಗಡೆಯಿಂದ ತಗೊಂಡೋಗ್ತೀನಿ ಅಂದರೆ ಅದನ್ನು ಕೂಡ ತಗೊಂಡೋಗ್ಬೋದು. ಇಲ್ಲ ಮನೆಯಿಂದ ಪಾಯಸನಾದರೂ ಆಯಿತು, ಇಲ್ಲ ಏನಾದರೂ ನಿಮಗಿಷ್ಟ ಆಗಿರ್ತಕ್ಕಂಥ ಸಿಹಿ ತಿನಿಸನ್ನು ನೀವು ತಗೊಂಡೋಗಿ ಗುರುಸ್ಥಾನಕ್ಕೆ ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಸಂಕಷ್ಟಗಳು ಬಗೆಹರಿಯುತ್ತೆ. ನಿಮ್ಮ ಒಂದು ಏನು ಏನೇ ಕಷ್ಟಗಳಿದ್ರೂ ಕೂಡ ಅದೆಲ್ಲನೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಗುರುಗಳ ಅನುಗ್ರಹ ಖಂಡಿತ ಬೇಕು ಜೀವನದಲ್ಲಿ. ನಾವೇನಾದರೂ ಒಂದು ಸಾಧನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಒಂದು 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 ಹೆಜ್ಜೆನ ತೆಗೆದು ಮುಂದಕ್ಕೆ ಇಡ್ತೀವಿ ಅಂತ ಹೇಳಿದ್ರು ಕೂಡ ಗುರುಗಳ ಅನುಗ್ರಹ ಬೇಕು. ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ಏನು ಕೂಡ ಮಾಡೋದಕ್ಕಾಗೋದಿಲ್ಲ. ನಾನು ಪ್ರತಿಯೊಂದು ಹೆಜ್ಜೆಲೂ ಕೂಡ ಗುರುಗಳನ್ನು ನಂಬ್ತಾ ಬರ್ತೀವಿ. ಹಾಗೆಯೇ ಒಂದು ಒಂದು ನಾನು ಹೇಳಿದೆ, ಹುಟ್ಟಿದಾಳಿಂದನೂ ತಂದೆ ತಾಯಿಯನ್ನು ಗುರುಗಳು ಅಂತ ಅಂದ್ಕೊಂಡಿರ್ತೀವಿ. ಒಂದು ಒಳ್ಳೆ ನೀತಿ ಮಾರ್ಗದಲ್ಲಿ ಕಲಿಸೋವಂಥವ್ರು ಮೊದಲನೇದಾಗಿ ತಂದೆ ತಾಯಿಗಳು ಗುರುಗಳಾಗಿರ್ತಾರೆ. ಎರಡನೇದಾಗಿ ನಮಗೆ ಪಾಠ ಕಲಿಸೋವಂಥ ಗುರುಗಳು ನಮಗೆ ಗುರುಗಳಾಗ್ತಾರೆ. ಮೂರನೇದಾಗಿ ನಮ್ಮ ಜೀವನಕ್ಕೆ ಬರುವಂತಹ ಕೆಲವೊಬ್ಬರು ನಮಗೆ ಗುರುಗಳಾಗ್ತಾರೆ, ನಮ್ಮ ಹಿತೈಷಿಗಳು ಅಂತ ಹೇಳ್ತೀವಿ. ಒಂದಲ್ಲ ಒಂದು ರೀತಿಲಿ ನಮ್ಮ ತಪ್ಪುಗಳನ್ನು ತಿದ್ದಿ ನಡೆಸೋರು ಗುರುಗಳಾಗ್ತಾರೆ. ಎಲ್ಲ ಒಂದು ನಮ್ಮ ಜೀವನದ ಹಂತ ಹಂತದಲ್ಲೂ ಕೂಡ ಒಬ್ಬೊಬ್ಬ ಗುರು ಇರ್ತಾರೆ. ಅವರೆಲ್ಲರೂ ಕೂಡ ಒಂದು ಗುರುವಿನ ಅನುಗ್ರಹದಿಂದ ನಮಗೆ ಸಿಕ್ಕಿರ್ತಾರೆ. ಹಾಗಾಗಿ ನಾವು ಗುರುಗಳನ್ನು ಆರಾಧನೆ ಮಾಡೋದಾಗಲಿ ಅಥವಾ ಗುರುಗಳನ್ನು ಹೋಲಿಸ್ಕೊಳ್ಳೋದಾಗಲಿ, ಗುರುವಿನ ಒಂದು ಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಗುರುಗಳ ಒಂದು ಸಾನ್ನಿಧ್ಯಕ್ಕೆ ಹೋಗಿ ನಾವು ನಮಸ್ಕರಿಸಿ ಬರೋದ್ರಿಂದ ನಮಗೆ ಒಂದು ಒಳ್ಳೆಯ ಫಲಿತಾಂಶವನ್ನು ನಾವು ಕಾಣ್ಬೋದು, ಒಂದು ಒಳ್ಳೆಯ ಯಶಸ್ಸನ್ನು ನಾವು ಕಾಣ್ಬೋದು, ಒಂದು ಒಳ್ಳೆಯ ಏಳಿಗೆಯನ್ನು ನಾವು ಕಾಣ್ಬೋದು ಅಂತ ಹೇಳ್ತೀನಿ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಗುರುವಿನ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಆ ಸಮಸ್ಯೆಗಳು ಸಮಸ್ಯೆಗಳಾಗೇ ಇರೋದಿಲ್ಲ. ಒಂದು ಆ ಸಮಸ್ಯೆಗಳು ಹೇಗೆ ಬರೀ ಬಗೆಹರಿಯುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ನೀವು ಇದೊಂದನ್ನು ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ, ಒಳ್ಳೆಯ ದಾರಿ ನಿಮ್ಮದಾಗತ್ತೆ, ಒಳ್ಳೆಯ ಒಂದು ಅನುಗ್ರಹ, ಗುರುಗಳ ಅನುಗ್ರಹ ನೀವು ಪಡ್ಕೊಳ್ತೀರಾ. ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.